ಹಲೋ, ನಮಸ್ಕಾರ ಪ್ರಿಯ ವೀಕ್ಷಕರೇ, ದೇವಿ ಚಾನಲ್ಗೆ ತಮಗೆಲ್ಲ ಸ್ವಾಗತ. ಇವತ್ತು ನಾನು ಟೇಸ್ಟಿಯಾದಂಥ ತೊಂಡೆಕಾಯಿ ಚಟ್ನಿ ಮಾಡೋದು ಹೆಂಗಂತ ಹೇಳ್ಕೊಡ್ತೀನಿ ರೀ. ಮೊದಲು ನಾವು ಗ್ಯಾಸ್ ಹಚ್ಕೊಂಡು ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಟು ಕಾದ ನಂತರ ಅದಕ್ಕೆ ಒಂದೆರಡು ಟೀ ಸ್ಪೂನ ಎಣ್ಣೆ ಹಾಕ್ಕೊಂಡ್ರಿ. ಎಣ್ಣೆ ಕಾದ ನಂತರ ಸುಲಿದಿಟ್ಕೊಂಡಂಥ ಒಂದು ಗಡ್ಡೆ ಬಳ್ಳೊಳ್ಳಿ ಹಾಕ್ಕೊಂಡ್ರಿ. ಒಂದು ಟೀ ಸ್ಪೂನ ಜೀರಿಗೆ ಹಾಕ್ಕೊಂಡ್ರಿ. ಆಮೇಲೆ ಒಂದು ಸ್ವಲ್ಪ ಕರಿಬೇವು ಹಾಕ್ಕೊಂಡ್ರಿ. ಇವನ್ನೆಲ್ಲ ಸ್ವಲ್ಪ ಹುರಿದು ಇದಕ್ಕೆ ಒಂದು 2ರಿಂದ 3 ಹಸಿಮೆಣ್ಸಿನ್ಕಾಯಿ ಎರಡು ತುಂಡು ಮಾಡಿಕೊಂಡು ಹಾಕ್ಕೊಳ್ಳೋಣ್ರಿ. ನಿಮ್ಗೆ ಖಾರ ಬೇಕಂದರೆ ಇನ್ನೊಂದೆರಡು ಸೇರಿಸ್ಕೋಬೋದು ರೀ. ಆಮೇಲೆ ಇದಕ್ಕೆ ಬೇಕಂದ್ರೆ ನೀವು ಪುದೀನಾನು ಹಾಕ್ಕೋಬೋದು ರೀ. ಈ ರೀತಿ ನಾವು ಹೊತ್ಲಾರಂಗೆ ಸಣ್ಣ ಉರಿ ಮ್ಯಾಗ ಒಗ್ಗರಣೆ ಬೇಯಿಸ್ಕೊಂಡು ಇದಕ್ಕೆ ತೊಳೆದು ಸಣ್ಣ ಕಟ್ಟಿಟ್ಕೊಂಡಂತ ಕಟ್ ಮಾಡಿಟ್ಕೊಂಡಂಥ ಕೊತ್ತಂಬರಿ ಹಾಕ್ಕೊಳ್ಳೋಣ್ರಿ. ಕೊತ್ತಂಬರಿನೂ ಸ್ವಲ್ಪ ಎಣ್ಣೆಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಸ್ವಲ್ಪ ಫ್ರೈ ಆದ ನಂತರ ಇದಕ್ಕೆ ನಾವು ಒಂದು ಚಿಟ್ಕಿ ಹಿಂಗೆ ಹಾಕ್ಕೊಂಡ್ರಿ. ಹಿಂಗೆ ಹಾಕೋದ್ರಿಂದ ಚಟ್ನಿದು ರುಚಿ ಹೆಚ್ಚು ಬರ್ತದೆ ರೀ, ಘಮ ಹಾಕೋದ್ರಿ ಚಟ್ನಿ. ಈಗ ನಾವು ಇದನ್ನೆಲ್ಲ ಚೆಂದಾಗಿ ಹುರ್ಕೊಂಡು ಒಂದು ಪ್ಲೇಟಿಗೆ ತಕ್ಕೊಂಡು ಸೈಡಿಗೆ ಇಟ್ಕೊಳ್ಳೋಣ್ರಿ. ನಾವು ಮೊದಲೇ ಒಂದು ಬಟ್ಲ ಹಸಿ ಕೊಬ್ಬರಿಯನ್ನು ತುರಿದು ಇಟ್ಕೊಂಡಿದ್ದೀನಿ ರೀ. ಆ ತುರಿದು ಇಟ್ಕೊಂಡಂಥ ಹಸಿ ಕೊಬ್ಬರಿಯನ್ನು ನಾನು ಏನು ಮಾಡ್ತೀನಿ ರೀ, ಈಗ ಸಣ್ಣ ಉರಿ ಮ್ಯಾಗ ಸ್ವಲ್ಪ ಬೇಯಿಸ್ಕೊತೀನಿ ರೀ, ಹುರ್ಕೋತೀನಿ ರೀ. ಯಾಕಂದ್ರೆ ಹಿಂಗೆ ಹುರಿದ್ರಿಂದ ನಮ್ಮದು ಚಟ್ನಿ ಕೆಡಂಗಿಲ್ಲ ರೀ, ಕೌಂಟ್ ಆಗಂಗಿಲ್ಲ ರೀ ಚಟ್ನಿ. ಒಂದು 7-8 ದಿನ ಇಟ್ಟರು ಸಹಿತ ಚಟ್ನಿ ಕೌಂಟ್ ಆಗಂಗಿಲ್ಲ ರೀ ಫ್ರಿಜ್ನ್ಯಾಗ. ಅದಕ್ಕೆ ನಾವು ಈ ರೀತಿ ಸ್ವಲ್ಪ ಹುರ್ಕೋಬೇಕು ರೀ. ಹುರಿಯೋ ಮುಂದೆ ಹೊತ್ಲಾರಂಗೆ, ಕರ್ಗಾಗ್ಲಾರಂಗೆ, ಕೊಬ್ಬರಿ ತನ್ನ ಕಲರ ಹೋಗ್ಲಾರಂಗೆ ಚಂದಾಗ ಹುರ್ಕೋಬೇಕು ರೀ. ಹುರ್ಕೊಂಡು ಇದನ್ನು ಸೈಡಿಗೆ ತೆಗೆದಿಟ್ಕೊಂಡು ಈಗ ನಾವು ಒಂದು 200 ಗ್ರಾಮ್ನಷ್ಟು ತೊಂಡೆಕಾಯಿ ತೊಳೆದು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಇದಕ್ಕೆ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಕಟ್ ಮಾಡಿಟ್ಕೊಂಡಂಥ ತೊಂಡೆಕಾಯಿಯನ್ನು ಹುರ್ಕೊಳ್ಳೋಣ ರೀ. ಈ ತೊಂಡೆಕಾಯಿ ಸಣ್ಣ ಉರಿ ಮ್ಯಾಗ ಹೊತ್ಲಾರಂಗೆ ಚಂದಾಗಿ ಒಂದೇ ಥರ ಎಲ್ಲ ಕಡೆಯೂ ಒಂದೇ ಥರ ಬೇಯುವಂಗೆ ಹುರ್ಕೊಳ್ಳೋಣ ರೀ. ಈ ಚಟ್ನಿ ನಮಗೆ ಚಪಾತಿ ಜೊತೆ, ದೋಸೆ ಜೊತೆ, ಅನ್ನದ ಜೊತೆ ನಾವು ಊಟ ಮಾಡ್ಬೋದು ರೀ. ಇಷ್ಟು ಚಂದಾಗಿ ಇದನ್ನು ಕೆಂಪಗಾಗಂಗೆ ಹುರಿದು ನಾವೇನು ಮಾಡೋಣ್ರಿ, ಇದಕ್ಕೆ ಈಗ ಮೊದಲಿಗೆ ನಾವು ಹುರಿದಿಟ್ಕೊಂಡಂಥ ಎಲ್ಲ ಮಸಾಲೆಗಳನ್ನು ಇದಕ್ಕೆ ಹಾಕ್ಕೊಳ್ಳೋಣ ರೀ. ಹಾಕ್ಕೊಂಡು ಈ ತೊಂಡೆಕಾಯಿ ಜೊತೆಗೂ ಸ್ವಲ್ಪ ಇದನ್ನೆಲ್ಲ ನಾವೇನು ಮಾಡೋಣ ರೀ, ಮತ್ತೊಮ್ಮೆ ಸಣ್ಣ ಉರಿ ಮ್ಯಾಗ, ಎಕ್ದಮ್ ಸಣ್ಣ ಉರಿ ಮ್ಯಾಗ ಒಂದು ಸ್ವಲ್ಪ ಎಲ್ಲನೂ ಚೆಂದಾಗಿ ಮಿಕ್ಸ್ ಮಾಡಿಕೊಂಡು ಹುರ್ಕೊಳ್ಳೋಣ ರೀ. ಹುರ್ಕೊಂಡು ಇದನ್ನು ಈಗ ಏನು ಮಾಡೋಣ ರೀ, ಗ್ಯಾಸ್ ಆಫ್ ಮಾಡಿ ತಣ್ಣಗಾಗಕ್ಕೆ ಬಿಡೋಣ ರೀ. ಈ ರೀತಿ ಇದು ತಣ್ಣಗಾದ ನಂತರ ನಾವು ಒಂದು ಮಿಕ್ಸಿ ಜಾರಿಗೆ ಇದನ್ನೆಲ್ಲ ಮಸಾಲೆಯನ್ನು, ಚಟ್ನಿ ಮಸಾಲೆಯನ್ನು ಹಾಕ್ಕೊಂಡು ಇದಕ್ಕೆ ನಾವು ರುಚಿಗೆ ತಕ್ಕಂಗೆ ಉಪ್ಪನ್ನು ಹಾಕ್ಕೊಳ್ಳೋಣ ರೀ. ಇದಕ್ಕೆ ಹುಳಿ ಹಾಕ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ ರೀ, ಯಾಕಂದ್ರೆ ತೊಂಡೆಕಾಯಾಗ ಸ್ವಲ್ಪ ಹುಳಿ ಅಂಶ ಇರ್ತದೆ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ ರೀ. ನಾವು ಒಂದು ಸ್ವಲ್ಪ ಚಟ್ನಿ ಟೇಸ್ಟ್ ಬರ್ಬೇಕಂತೇಳಿ ಸ್ವಲ್ಪ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳೋಣ ರೀ. ಬೆಲ್ಲ ಹಾಕ್ಕೊಂಡು ಇದನ್ನೇನು ಮಾಡೋಣ, ಈಗ ರುಬ್ಕೊಳ್ಳೋಣ ರೀ. ಮಿಕ್ಸಿ ಒಳಗೆ ಇದನ್ನು ರುಬ್ಕೊಳ್ಳೋಣ ರೀ ತರಿ ತರಿಯಾಗಿ. ಇದನ್ನು ನುಣ್ಣಗೆ ರುಬ್ಬಬಾರ್ದು ರೀ. ಈ ರೀತಿ ತರಿ ತರಿಯಾಗಿ ರುಬ್ಬಿದ್ರೆ ಈ ಚಟ್ನಿ ಊಟ ಮಾಡಲಿಕ್ಕೆ ರುಚಿ ಬರ್ತದೆ ರೀ ನಮಗೆ. ಈ ರೀತಿ ನಮ್ಮ ಚಟ್ನಿ, ತೊಂಡೆಕಾಯಿ ಚಟ್ನಿ ಸವಿಯಲು ಸಿದ್ಧ ಆಯ್ತು ರೀ. ಇದು ಚಪಾತಿ, ಅನ್ನ, ರೊಟ್ಟಿ, ದೋಸೆ ಎಲ್ಲದ್ರ ಜೊತೆನೂ ಹೊಂದಾಣಿಕೆ ಆಕ್ಕದ್ರಿ ಚಟ್ನಿ. ಇದು ಕಡ್ಯಾಕಿಟ್ರೆ 2ರಿಂದ 3 ದಿವಸ ಉಣ್ಬೋದು ರೀ. ಫ್ರಿಜ್ನಾಗ ಇಟ್ರೆ ನಾವು 7-8 ದಿವ್ಸ ತನಕ ಇದನ್ನು ಇಟ್ಟು ನಾವು ಊಟ ಮಾಡ್ಬೋದು ರೀ. ಈ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ಒಂದು ಸಬ್ಸ್ಕ್ರೈಬ್, ಲೈಕನ್ನು ಕೊಡಿರಿ ಅಂತ ಕೇಳ್ತೀನಿ. ಯಾಕಂದ್ರೆ ನನ್ನ ಮುಂದಿನ ವಿಡಿಯೋ ತಮಗೆ ನೋಟಿಫಿಕೇಷನ್ ಬರ್ತದೆ. ಅದಕ್ಕೆ.